ಗಾಯ್ಸ್
ಚಪ್ಲಿ ನಿಧಾನಕ್ಕೆ ಬಿಚ್ಚಬೇಕು. ಅಗ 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 ಅಗ.
ಕರಿಬೇಡ.
ನಿನ್ನ ಫ್ರೆಂಡ್ಸ್ ನೋಡಿ ನಿನ್ನ ಇನ್ಸ್ಪಿರೇಷನ್ ಆಗಿ ತಗೋಬೇಕು. ನೋಡು, ಇವನೇ ಮಾಡ್ತಾನೆ, ನಾವು ಮಾಡಬಾರ್ದ ಮನೇಲಿ ಅಂತ.
ಓ
ಖುಷಿಗೆ
ಪಾರ್ಟಿ ನಾನು ಮಾಡ್ತೀನಿ, ನೀನೇನಕ್ಕೆ ಮಾಡ್ತೀನಿ?
ಆಗ ನೀನು ಪಾರ್ಟಿ ನೀನಾರು ಮಾಡ್ಕೋ, ನಮಗೆ ನಮಗೆ
ನೀನೇ ಅಲ್ವಾ ಕೊಡ್ತಾ ಇರೋದು ಗಾಡಿ? ಗಾಡಿ ದುಡ್ಡ ನೀನೇ ಅಲ್ವಾ ಕೊಟ್ಟಿರೋದು?
ಗಾಡಿ ದುಡ್ಡು ನಾನು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಸೋಮವಾರ, ಬರೋ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ. ಹಂಗಾಗಿ ಮನೆ ಕ್ಲೀನ್ ಮಾಡೋಣ ಅಂತ ಇವತ್ತು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲರೂ ನೆನ್ನೆಯಿಂದಲೇ ಸ್ಟಾರ್ಟ್ ಮಾಡಿರ್ತೀರ ಭಾನುವಾರ ಅಂತ. ನಮ್ಮ ಮನೇಲಿ ಭಾನುವಾರ ನಾನು ಯಾವ ಕೆಲಸನೂ ಮಾಡಲ್ಲ. ಮೂವತ್ತು ರೂಪಾಯಿ ಕೆ ಜಿ ಅಂತೆ. ಕರೆಕ್ಟಾಗಿ ನಾನು ವೀಡಿಯೋ ಸ್ಟಾರ್ಟ್ ಮಾಡುವಾಗಲೇ ಮೈಕ್ ಹಾಕೊಂಡು ಈರುಳ್ಳಿಯರು ಬಟ್ ಟೊಮೊಟೊದವರು ಅವರೆಲ್ಲ ಬರೋದು. ಸರಿ, ಈಗ ಅದೇ ಹೇಳದ್ನಲ್ಲ, ಸೋಮವಾರ ಅಂದ್ಬಿಟ್ಟು ಇವತ್ತಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಬೇಕಿತ್ತು ಮನೆ ಕ್ಲೀನ್ ಮಾಡೋದು, ಆದರೆ ನಮ್ಮದು ಸ್ಯಾನಿಟ್ರಿ ಒಂಚೂರು ಬ್ಲಾಕ್ ಆಗಿ ಅದು ಬೆಳಗ್ಗೆ ಕ್ಲೀನ್ ಮಾಡೋರು ಬಂದಿದ್ದರು, ಹಂಗಾಗಿ ಅಲ್ಲಿ ಓಡಾಡಿದ್ದೇ ಆಯಿತು ಬರೀ. ಇವಾಗ ಮಧ್ಯಾಹ್ನ ಒಂದೂವರೆ, ಪುಟ್ಟಿ ಮೂರುವರೆಗೆ ಬರ್ತಾಳೆ. ಅಷ್ಟರಲ್ಲಿ ಎಷ್ಟಾಗುತ್ತೋ ಅಷ್ಟೊತ್ತು ಮಾಡಬೇಕು. ಪುಟ್ಟಿ ಬಂದಮೇಲೆ ಆಗಲ್ಲ ಕೆಲಸ. ಹರಿ ಬೇರೆ ಮಲಗಿದ್ದಾನೆ, ಮಲ್ಕೊಂಡಿದ್ದಾಗಲೇ ಮಾಡಿದ್ರೆ ಮಾಡ್ದಂಗೆ, ಇಲ್ಲಾಂದರೆ ಕೆಲಸ ಆಗ್ತವೆ, ನಿಧಾನಕ್ಕಾಗುತ್ತೆ ಅವ್ರಿದ್ದಾಗ. ಹಂಗಾಗಿ ಪಟ ಪಟ ಅಂತ ಶುರು ಮಾಡೋದು. ಯೋಗೇಶ್ವರ್ ಇದ್ದಾರೆ ಇವತ್ತು ಮನೇಲಿ, ನನಗೆ ಹೆಲ್ಪ್ ಮಾಡ್ತಾರೆ ಅಲ್ಲಪ್ಪ?
ಹ್ಞೂ
ಹ್ಞೂ ಅಂತೆ, ಏನು ಹೆಲ್ಪ್ ಮಾಡಲ್ಲ, ಸುಮ್ಮನೆ ಹ್ಞೂ ಅಂತಾರಷ್ಟೆ.
ಹೇಳ್ತೀನಿ ಹೆಂಗೆ ಹೆಂಗೆ ಮಾಡಬೇಕು ಅಂತ.
ಹೇಳಕ್ ನೀನೇ ಬೇಕಾ? ನಾನು ಹೇಳ್ದಂಗೆ ಮಾಡ್ತೀಯಾ? ಹೋಗ್ಲಿ, ನೀನು ಹೇಳ್ದಂಗೆ ನೀನು ಮಾಡ್ತೀಯಾ?
ಹ್ಞೂ ಅಲ್ಲಪ್ಪ, ನಾ ಇದು ಏ ಹೆಂಗೆ ಹೆಂಗೆ ಮಾಡೋದು, ಏನೇನು ಮಾಡೋದು ಅಂತ ಹೇಳ್ತೀನಿ.
ಏನು ಮಾಡಲ್ಲ, ಸುಮ್ಮ ಸುಮ್ಮನೆ.
ನಿನ್ಗೆ ಐಡಿಯಾ ಇಲ್ಲ, ಐಡಿಯಾ ಕೊಡ್ತೀನಿ.
ಹಂಗಾರೆ ಒಂದೆರಡು ಹಾಸಿಗೆ ಎತ್ಕೊಂಡೋಗಿ ಮೇಲೆ ಬಿಸಿಲಿಗೆ ಹಾಕು ಬಾ, ಬಿಸಿಲು ಚೆನ್ನಾಗಿ ಕಾದೈತೆ
ಏಯ್ ನೀನು ಅದೇನೋ ಮಾಡ್ಕೋ, ನಮ್ಗೆ ಹೇಳ್ಬೇಡ. ವಿಡಿಯೋ ಹಾಕ್ತೀನಿ ವಿಡಿಯೋ ನೀವೆಲ್ಲ.
ಅಲ್ಲ. ಬಾರಪ್ಪ, ಎದ್ದಳು, ಕೂತ್ಕೊಂತಿದ್ಯಲ್ಲ.
ಏಯ್ ವಿಡಿಯೋ ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ, ನೀನು ಹಂಗೆಲ್ಲ ಕೆಲ್ಸಕ್ಕೆಲ್ಲ ಕರಿಬೇಡ.
ನಿನ್ನ ಫ್ರೆಂಡ್ಸ್ ನೋಡಿ ನಿನ್ನ ಇನ್ಸ್ಪಿರೇಷನ್ ಆಗಿ ತಗೋಬೇಕು. ನೋಡು, ಇವನೇ ಮಾಡ್ತಾನೆ, ನಾವು ಮಾಡಬಾರ್ದ ಮನೇಲಿ ಅಂತ.
ಓ
ಎದಳು ಬೇಗ, ನನ್ನ ಮುಖಕ್ಕೆ ಕ್ರೀಮ್ ಹಚ್ಕೊಂಡು ಬರೋಷ್ಟ್ರಾಗೆ ಸೋಫಾ ಎಲ್ಲ ಎತ್ಕೊಂಡೋಗಿ ಮೇಲಾಕಿರ್ಬೇಕು, ಸೋಫಾ ಎಲ್ಲ.
ಏ ನಂಗೆ ಬೇರೆ ಕೆಲಸ ಐತೆ, ಎಲ್ಲ ಹೋಗ್ಬೇಕು ಇವಾಗ.
ಏನು ಕೆಲಸ ಐತೆ? ಎಲ್ಲಿಗೆ ಹೋಗ್ತೀಯಾ? ತೋರ್ಸು.
ಹೊರಡವಾಗ ಇಲ್ಲಿಗೆ ಅನ್ಬಾರ್ದು,
ಆಯಿತು, ಹೋಗಿ ಹೇಳು, ಏನು ಕೆಲಸ?
ಎಲ್ಲ ಹೋಗ್ಬೇಕು ನೀನು.
ಎಲ್ಲಿಗೆ?
ಎಲ್ಲಿಗೆ ಅಂತಾರ ಹೊರಡವಾಗ?
ಏನು ಇವಾಗಲೇ ಹೊಲ್ಟಿದ್ಯಾ? ಎಲ್ಲಿಗೆ ಹೇಳು.
ನಿನ್ ಕೆಲಸ ಹೇಳಿದ ತಕ್ಷಣ ಮಾಡ್ತೀನಿ.
ಹಂಗಾರೆ ಎದಳು, ಯಾಕೋಗಿ ಸೋಫಾದವ್ರ ಮೇಲೆ ಹಾಕು, ಹಾಸಿಗೆಗಳ ಮೇಲೆ ಹಾಕು.
ಏ ಆಯ್ತು ಬಿಡಪ್ಪ, ಆಯ್ತು ನೋಡೋಣ, ಆಯ್ತು ಇರೇ.
ಹೋಗಂದು ಬಿಸಿಲೈತೆ.
You don't have to worry about this little fella. It's
ಇವರು ನಂಬ್ಕೊಂಡ್ರೆ ಆಗಲ್ಲ ಕೆಲಸ.
ನನ್ನ ಕೆಲಸ.
ನನ್ನ ಕೆಲಸ ನಾನು ಮಾಡ್ಕೊಬೇಕು ಪಟ ಪಟ.
ಹ್ಞೂ ಹ್ಞೂ
ಹ್ಞೂ, ನಾನು ಮಾಡುವಾಗ ಹಂಗಲ್ಲ ಹಿಂಗಲ್ಲ ಅಂತ ಬರಬೇಕಲ್ಲ, ಆವಾಗ ಹೇಳ್ತೀನಿ.
ಹ್ಞೂ.
ಅಮ್ಮ ಬರ್ರಿ, ಬೇಗ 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 ಮಾಡ್ಕೊಬೇಕು. ಕರಿ ಎದೊಳ್ತಾನೆ, ಮಲಗಿ ಭಾಳ ಹೊತ್ತಾಯ್ತು.
ಅದೆರಡು ನಮ್ಮ ರೂಮಲ್ಲಿರೋದು ಹರಿ ಮಲಗಿದ್ದಾನೆ, ಇವಾಗ ಎತ್ಕೊಂಬರಕ್ಕಾಗಲ್ಲ. ದಿವಾನದ್ದೇನು ಅಷ್ಟಾಗೇನೂ ಆಗಿಲ್ಲ, ಕ್ಲೀನ್ ಮಾಡಿದೆ ಹೋದ ವಾರ, ಹಂಗಾಗಿ ಅದನ್ನೇನು ಹಾಕಲ್ಲ. ಅಪ್ಪ, ಇಷ್ಟಕ್ಕೆ ಸಾಕಾಗೋಯ್ತು. ಇವಾಗ ಒಂದು ವೀಡಿಯೋ ಪೋಸ್ಟ್ ಮಾಡಿದೆ, ವೀಡಿಯೋ ಯಾರ್ಯಾರು ನೋಡಿಲ್ಲ ನೋಡಿ ಆಯಿತಾ. ಟೀ ಮಾಡೋಣ ಅಂತ ಬಂದಿದ್ದೀನಿ ಅಡುಗೆ ಮನೆಗೆ. ಟೀ ಮಾಡ್ಕೊಂಡು ಕುಡಿದು ಕೆಲಸ ಮುಂದುವರ್ಸೋದು. ಪಾತ್ರೆ ತೊಳಿಬೇಕು. ಬೆಳಗ್ಗೆ ತಿಂಡಿ ತಿಂದಿದ್ದ ಪಾತ್ರೆಗಳು ನೋಡಿ ಸಿಂಕಲ್ಲಿ ಹಂಗೆ ಐತೆ, ಅದೆಲ್ಲ ಪಾತ್ರೆ ತೊಳೆದು ಸದ್ಯಕ್ಕೆ ಸೋಫಾದೇನೂ ಇಲ್ಲ, ಬಿಸಿಲಿಗೆ ಅದು ಒಣಗಾಕಿದ್ದೀನಲ್ಲ, ಅದು ಒಣಗಿದ ಮೇಲೇ ಕೆಲಸ. ಪಾತ್ರೆ ತೊಳೆದು ಇನ್ನು ನೋಡೋದು, ಇನ್ನೇನು ಇಲ್ಲ ಕೆಲಸ. ಆಲ್ಮೋಸ್ಟ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಮನೆ ಕೆಲಸ, ಮನೆ ಕ್ಲೀನ್ ಮಾಡೋದು ಎಲ್ಲ ಒಂದೇ ದಿನ ಮಾಡ್ಕೊಳಕ್ಕಾಗಲ್ಲ. ನಾ ಮಕ್ಕಳಿರೋರೇ ಅಂತಲ್ಲ, ಯಾರೇ ಆಗಲಿ ಒಂದೇ ದಿನ ಮಾಡಿದ್ರೆ ಸುಮ್ಮನೆ ಹುಷಾರಿಲ್ದಂಗೆ ಆಗೋದು, ಮೈಕೈ ನೋವು ಎಲ್ಲ ಆಗುತ್ತೆ. ಹಂಗಾಗಿ ದಿನೇ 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 ಒಂದೊಂದೇ ಒಂದೊಂದೇ ಮಾಡ್ಕೋಬೇಕು. ಈಗ ಆಲ್ಮೋಸ್ಟ್ ನಾನು ಒಂದು ವಾರದಿಂದನೂ ಒಂದೊಂದು ಒಂದು ಸ್ವಲ್ಪ ದಿನ, ಒಂದಿನ ಬೆಡ್ಶೀಟ್ಗಳು ಒಗ್ದೆ, ಒಂದಿನ ಧೂಳು ಗೂಡಿಸ್ಕೊಂಡೆ, ಒಂದಿನ ಕಿಟಕಿಗಳು ಒರೆಸ್ಕೊಂಡೆ. ಹಿಂಗೆ ಎಲ್ಲ ಒಂದೇ ದಿನ ಮಾಡೋದ್ರ ಬದಲು ಒಂದೊಂದು ದಿನ ಒಂದೊಂದು ಕೆಲಸ ಮಾಡ್ಕೊಂತ ಹೋದರೆ ಜಾಸ್ತಿ ಮೈನೋವು ಅನ್ಸಲ್ಲ, ಕೆಲಸ ಮಾಡಿದ್ವಿ ಅಂತಲೂ ಅನ್ಸಲ್ಲ, ಮನೆಯೂ ಕ್ಲೀನ್ ಆಗುತ್ತೆ. ಆಮೇಲೆ ಈ ಹಬ್ಬಕ್ಕೋಸ್ಕರನೇ ಮನೆ ಕ್ಲೀನ್ ಮಾಡಬೇಕು ಅನ್ನೋದೆಲ್ಲ ಏನಿಲ್ಲ, ನಾನು ಅವಾಗವಾಗ ಮಾಡ್ತಾನೇ ಇರ್ತೀನಿ. ನೀವು ನೋಡ್ಬೋದು ಈ ಬಾಕ್ಸ್ಗಳು ಅಷ್ಟೇ, ನಾನು ಒಂದು ತಿಂಗಳ ಹಿಂದೆ ತೊಳೆದಿದ್ದೆ, ಮತ್ತು ಇವಾಗಲೇ ತೊಳಿಬೇಕು ಅಂದರೆ ತೊಳಿಬೇಕು, ಈ ಗಲೀಜಾಗಿದೆ ತೊಳಿತೀನಿ, ಇಲ್ಲ ಅಂದರೆ ಇಲ್ಲ. ಆ ಥರ ನನಗೆ ಯಾವಾಗ ಅದು ಗಲೀಜು ಅನ್ಸುತ್ತೆ ಅವತ್ತು ನಾನು ತೊಳೆದು ಬಿಡ್ತೀನಿ. ಹಬ್ಬಕ್ಕೋಸ್ಕರನೇ ಕಾಯಲ್ಲ, ಹಬ್ಬಕ್ಕೋಸ್ಕರನೇ ಮನೆ ಕ್ಲೀನ್ ಮಾಡಲ್ಲ. ಏನು ಅಂದರೆ ಈಗ ಶ್ರಾವಣ ಬೇರೆ ಅಲ್ಲ ಅಂದ್ಬಿಟ್ಟು ಈಗ ನಾನ್ ವೆಜ್ ಮಾಡೋದು ನಿಲ್ಸಿದೀವಲ್ಲ, ಹಂಗಾಗಿ ಒಂಚೂರು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಯೂಶ್ವಲಿ ನಾನು ಆವಾಗವಾಗ ಮನೆ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ. ಹರಿ ಮಲಗಿದ್ದವನು ಎದ್ದು ಬಂದ. ಎದ್ದು ಬಿಟ್ಟು ಬಂಗಾರಿ, ಒದ್ದಮ್ಮ, ಹ್ಞೂ ಹ್ಞೂ ಓನಬೇಕು. ಎದ್ದು ಒಬ್ಬನೇ ಸುಮ್ಮನೆ ನಡ್ಕೊಂಡು ಬರ್ತಾನೆ ಅಲ್ಲಿಂದ. ಎಲ್ಲ ಮಕ್ಕಳು ಎದ್ಬಿಟ್ಟು ಹತ್ರೆ ನಂದು ನನ್ನ ಇಬ್ಬರು ಮಕ್ಕಳು ಅಳಲ್ಲ, ಎದ್ದು ಸುಮ್ಮನೆ ಹುಡ್ಕೊಂಡು ಬರ್ತಾರೆ. ಪುಟ್ಟಿನ ಕರ್ಕೊಂಡು ಬಂದೆ ಮೇಲೆ ಈಗ ಮೇಲ್ಕ್ ಹೋಗ್ಬೇಕು. ಬಿಸಿಲು ಕಡಿಮೆ ಆಯಿತು, ಬಿಸಿಲಿಲ್ಲ ಆಗಲೇ ಮೋಡ ಆದಂಗೆ ಆಗ್ತೈತೆ, ಮಳೆ ಬಂದರೆ ಕಷ್ಟ.
ನೋಡ್ರಿ ಇಲ್ಲಿ ಹರಿ ನಾನು ಮಾಡಿದ್ದನ್ನ ನೋಡ್ಕೊಂಡು ಹಂಗೆ ಮಾಡ್ತಾ ಇದ್ದಾನೆ. ಪುಟ್ಟಿ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಈ ಸೋಫಾದ ಕುಷನ್ ಎಲ್ಲ ಅವಳೇ ಎಲ್ಲ ಕೆಳಗೆ ಎತ್ಕೊಂಡೋಗಿದ್ದು ಒಂದೊಂದೇ. ಇನ್ನು ನಾಲ್ಕು ಉಳ್ಸಿದಾಳೆ. ಒಂದೊಂದು ತಗೊಂಡೋಗಿ ಸಾಕು ಅಕ್ಷರ, ಎರಡು ಬೇಡ, ಒಂದೊಂದೇ ತಗೊಂಡೋಗು.
ನಾನು ಮನೆ ಕಟ್ತಿದ್ದೀನಿ.
ಓ ಸಾಕಾಯ್ತಾಗ್ಲೇ. ಮಳೆ ಬರ್ತೈತೆ. ನಾನು ಈ ಸೋಫಾದು ಹಾಸಿಗೆಗಳೆಲ್ಲ ಎತ್ಕೊಂಬಂದಿದ್ದು ಒಳ್ಳೇದಾಯ್ತು. ಇವಾಗ ಸ್ಟಾರ್ಟ್ ಆಗೈತೆ ಮಳೆ. ಏನು ಮಗನೇ, ಮಳೆ ನೋಡ್ಬೇಕಾ? ಹೆಂಗ್ ಬರ್ತೈತೆ ಮಳೆ? ಏನ್ ಬತ್ತ ಏನ್ ಮಾಡ್ತೀವಿ? ಏನಾಗ್ತೈತಮ್ಮ ಅಲ್ಲಿ ಆಚೆ? ಓ ಏನದು ಆಚೆ? ಓ ಮಳೆ ಬರ್ತೈತಾ? ಅಮ್ಮ ಹೆಂಗ್ ಮಾಡೋದೀಗ? ಮ್ಯಾಟ್ಗಳು ಒಗಿಬೇಕಿತ್ತು, ನಾಳೆ ಒಗಿತೀನಿ ಮ್ಯಾಟ್. ಇವತ್ತಿಗೆ ಇಷ್ಟು ಸಾಕು, ಮ್ಯಾಟ್ಗಳೆಲ್ಲ ನಾಳೆ. ದೋಸೆಗೆ ನೆನೆಸಿದ್ದೆ, ಬೆಳಿಗ್ಗೆ ನೆನೆಸಿದ್ದೆ ಇದು ಅಕ್ಕಿ. ಇವಾಗ ಇದು ಅವಲಕ್ಕಿ ನೆನೆಸೋಣ ಅಂತ ಬಂದೆ, ತೊಳೆದಿದ್ದೀನಿ. ನೀಟಾಗಿ. ಅವಲ ಅವಲಕ್ಕಿ ಏನು ಬೇಗ ನೆನೆಯುತ್ತಲ್ಲ, ಹಂಗಾಗಿ ಇದನ್ನು ಇವಾಗ ರುಬ್ಬೋ, ಇನ್ನು ನಾನು ರುಬ್ಬೋದು ಇನ್ನೂ ಲೇಟು. ನಾನು ರುಬ್ಬೋ ಅಷ್ಟರಲ್ಲಿ ಇದು ನೆನ್ಕೊಳ್ಳುತ್ತೆ. ಏನು ಮಾಡ ದೋಸೆ ಏನು ಮಾಡಲ್ಲ, ಪಡ್ಡು ಮಾಡ್ತೀನಿ. ಮನೇಲಿ ಪಡ್ಡು ಜಾಸ್ತಿ ಇಷ್ಟ ಆಗುತ್ತೆ ಪುಟ್ಟಿಗೆ, ಯೋಗೇಶ್ ಅವ್ರಿಗೆ, ಅವ್ರಿಗೆಲ್ಲ. ಹಾಗಾಗಿ ಪಡ್ಡು ಮಾಡ್ತೀನಿ. ಇವಾಗ ನಮ್ಮ ಅತ್ತೆ ಮಾವ ಮತ್ತು ಯೋಗೇಶ್ ಅವ್ರು ಇದ್ದಾರಲ್ಲ, ಅವ್ರ ತಂಗಿ ಮಕ್ಕಳೆಲ್ಲ ಬಂದಿದ್ದಾರೆ. ಹುಡುಗರೆಲ್ಲ ಆಟ ಆಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೇನೆ.
ಹ್ಞೂ ಮಾಡ್ತೀನಿ ಅಂತಾಳೆ, ತಿರ್ಗಾ ಮಾಡ್ತಾರೆ ಅಂತಾಳೆ.
Hi Kanishka, hi friends ಅಣ್ಣ. ಹಾಯ್.
ರೆಕಾರ್ಡ್ ಆಗ್ತೈತಾ? ಅಪ್ಪಾಜಿ ಗೊತ್ತಾಯ್ತಾ ಅಲ್ಲಿ?
ಹ್ಮ್
ನಾನು ಕೊಡಿಸ್ತೀನಿ ಬಾ, ನೀವು ತಗೊಳ್ಳೋವಾಗ ಹೇಳು, ಬೇಕಾದ್ರೆ ಕೊಡಿಸ್ತೀನಿ.
ತಗೊಳ ಹರಿ,
ಸಿಗಲ್ಲ ಅನ್ಬೇಡ್ರಿ. ಏನು ಇವಾಗ ಅದಕ್ಕಿಂತ ಆರ್ಡರ್ ತೆಗೆದು ಇನ್ನೂ ಚೆನ್ನ ಚೆನ್ನಾಗಿರೋ ತೆಗ್ದವ್ರೆ.
ನಿಂಗ್ ಬೇಕಾ? ಕೊಡ್ತಿ. ಅಕ್ಕನ ಹತ್ರ ಇಸ್ಕೊಪುಟ್ಟಿ, ಹರಿಗೆ ಸ್ವಲ್ಪ ಕೊಡು.
ಅದು ನಿಧಾನಕ್ಕೆ ಬರ್ತದೆ. ಇದ್ರಲ್ಲಿ ಒಂದು ಹೊಸದು ಹೊಸದ್ರಲ್ಲಿ ಹೋಗ್ತದೆ.
ಮೇನ್ ರೋಡ್ ಮೇಲೆ ಹೋಗೋದಾ?
ಇವಳನ್ನ ತೊಳಿಕಾಕು.
ಆಡಾಗಿರುತ್ತೆ.
ಅಳ್ತಾವಳೆ, ಕ್ಯಾಬಲ್ಲಿ ಹೋಗೋದು ಬೇಡ ನಮ್ಮ ಕಾರಲ್ಲಿ ಹೋಗೋಣ ಅಂತ ಅಳ್ತಾವಳೆ.
ಇಲ್ಲ, ಅಂದ್ರಲ್ಲಿ ಮೇಲೆ.
ಪಾಪ ಪುಟ್ಟಿನ ಕರ್ಕ, ಪುಟ್ಟಿ ಹತ್ ಕೂತವಳೆನಾ? ಒಬ್ಬೊಬ್ರದ್ದು ಒಂದೊಂದ್ ಥರ, ಎಲ್ಲಾರನು ಹಿಡ್ಕೊಳ್ಳಿ ಹಿಡಿಯೋ ಅಷ್ಟ್ರಲ್ಲಿ ಸಾಕು ಸಾಕಾಗೋಗ್ತತೆ. ಹ್ಮ್
ಅಲ್ಲ, ನೀ ಅದಕ್ಕಿಂತ ಇದು ಅಂದ್ರಲ್ಲಿನೇ ಬೆಸ್ಟ್.
ಹರಿ ಬಾಯ್ ಮಾಡು, ಬಾಯ್ ಮಾಡಮ್ಮ.
ಆಡ್ ಆಗೈತಾ?
ಏ ಪುಟ್ಟಿ ಬಾ. ಏಕೆ
ಸೇರಿ ಇದ್ರಲ್ಲಿ ಆಡ್ ಆಗಿರುತ್ತೆ ರೆಂಟ್ ಇದು
ಅಗೋ ಅದೊಳ್ಳೆ ಕತ್ ಕೂತ್ಕೊಂಡ್ಲು.
ಚಾರ್ಜಲ್ಲಿ.
ಬಾಯ್ ಮಾಡರಿ, ಬಾಯ್ ಮಾಡರಿ. ಮುನ್ಸ್ಕೊಂಡ್ ಕೂತಾವಳು ಪುಟ್ಟಿ. ಬಂದ್ಲು. ಏನೋ ಹೇಳ್ತೈತೆ ಅವ್ರಪ್ಪ, ಏನೋ ಹೇಳೈತೆ, ಅದೆಲ್ಲ ಇದು ಅಂತ ಕತೆ ಹೇಳ್ತಾವಳಲ್ಲಿ. ಏನ್ ಪುಟ್ಟಿ, ಏನು ಕೇಕ್ ಬೇಕಾ? ಆಯ್ತು ಬಾ. ಸಿಟ್ಟು ಸಿಟ್ಟು ಬಂದ್ಬಿಟ್ಟೈತೆ, ಫುಲ್ಲು ಫುಲ್ ಕೋಪ ಬಂದ್ಬಿಟ್ಟೈತೆ ಪುಟ್ಟಿಗೆ. ಕೋಪ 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 ಕೋಪ.
ಚಪ್ಪಲಿ ಬಿಡಮ್ಮ ಅಲ್ಲಿ. ಅದೇನದು ಐಸ್?
ಚಪ್ಲಿ ನಿಧಾನಕ್ಕೆ ಬಿಚ್ಚಬೇಕು. ಅಗೋ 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 ಅಗೋ.
ಏ ಮಗಿಗೆ ಅದು ಬ್ರೆಡ್ ಕೊಡ, ಹೊಸ ಬ್ರೆಡ್ ತಂದಿದ್ದೀನಿ.
ಯಾವ್ದು ಫ್ರೂಟ್ ಇರೋದು ಕೊಡ್ಲಾ, ಪ್ಲೇನ್ ಕೊಡ್ಲಾ?
ಫ್ರೂಟ್ ಇರುತ್ತೆ.
ಫ್ರೂಟ್ ಇರೋ ಬ್ರೆಡ್ ಬೇಕಾ ಅಕ್ಷರ? ಮಧ್ಯಾಹ್ನ ಕೆಲಸ ಐತೆ, ಕೆಲಸ ಮಾಡಪ್ಪ ಅಂದರೆ ನಂಗೇನೋ ಕೆಲಸ ಐತೆ, ನಾನು ಆಚೆ ಹೋಗ್ಬೇಕು ಹೋಗ್ಬೇಕು ಅಂತ ಅವರು ಅರ್ಜೆಂಟ್ ಅರ್ಜೆಂಟಲ್ಲಿ ಹೋದ್ರಲ್ಲ. ಹೋಗಿದ್ದಿದ್ದು ಏನು ಗೊತ್ತಾ? ನೀನು ಕೇಳೋ, ನೀನು ಹೇಳಪ್ಪ ಏನಕ್ಕೆ ಹೋಗಿದ್ದಿದ್ದು ಅಂತ.
ದುಡ್ಡು ಕಟ್ಬಿಟ್ಟು ಬರೋಕೆ.
ಏನು ದುಡ್ಡು ಕಟ್ಬಿಟ್ಟು ಬರಕ್ಕೆ ನೀಟಾಗಿ ಹೇಳ್ಬೇಕು.
ಏ ಗಾಡಿ ತಗೊಳ್ಳೋಣ ಅಂತ ಒಂದು ಹೊಸದು. ಇದು ಸೋಮವಾರ ಕೊಡ್ತಾರಂತೆ.
ಗಾಡಿ ಬುಕ್ ಮಾಡಿಬಿಟ್ಟು ಬಂದವ್ರೆ. ಏಥರ್ ಎಲೆಕ್ಟ್ರಿಕ್ ಏಥರ್ ಗಾಡಿ ಬುಕ್ ಮಾಡಿ ಬಂದವ್ರೆ. ಇವಾಗ ನಮಗೆ ಪಾರ್ಟಿ ಕೊಡಿಸ್ತಾರೆ ಗಾಡಿ ಬುಕ್ ಮಾಡಿರೋ ಖುಷಿಗೆ.
ಪಾರ್ಟಿ ನಾನು ಮಾಡ್ತೀನಿ, ನೀನೇನಕ್ಕೆ ಮಾಡ್ತೀನಿ?
ಆಗ ನೀನು ಪಾರ್ಟಿ ನೀನಾರು ಮಾಡ್ಕೋ, ನಮಗೆ ನಮಗೆ
ಪತ್ತೀನಿ.
ಮಳೆ ಬರ್ತೈತೆ, ಮಸಾಲೆ ಪುರಿ ಕೊಡ್ಸು.
ಹ್ಞೂ ಗಾಡಿ ಬಂದಾಗ ಕೊಡ್ತೀನಿ
ಕೊಡಿಸ್ತೀಯಾ?
ಇಲ್ಲ.
ಸುಮಾರು. ಹೊಸ ಗಾಡಿ ಬಂದು ತಿನ್ಕೊಬರೋಣ
ಗಾಡಿ ಬಂದಾಗ ಅಲ್ಲ, ಇವಾಗ ಗಾಡಿ ಬುಕ್ ಮಾಡಿರೋ ಖುಷಿಗೆ ಅಲ್ಲೋಡು ಒಂದು ಪ್ಲೇಟ್ ಮಸಾಲೆ ಪುರಿ
ಏ ಏ ಕೋಳಿ, ನಂಗ್ ನಂಗ್ ಪಾನಿಪುರಿ ಬೇಕು, ಮಸಾಲೆ ಪುರಿ
ನೋಡಿ, ಎಲ್ಲ ಇಷ್ಟು ಆಯ್ತು.
ನೋಡು. ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕಟ್ಟಿ ಗಾಡಿ ತಗೊಂತಿದ್ಯಾ,
ಕೊಡ್ತೀಯಾ ಕೋಳಿ?
ಹ್ಞೂ
ನನಗೊಂದು ನಲ್ವತ್ತು ರೂಪಾಯಿ ಮಸಾಲೆ ಪುರಿ ಕೊಡ್ಸಲ್ವಾ?
ನೀನೇ ಅಲ್ವಾ ಕೊಡಿಸ್ತಾ ಇರೋದು ಗಾಡಿ? ಗಾಡಿ ದುಡ್ಡ ನೀನೇ ಅಲ್ವಾ ಕೊಟ್ಟಿರೋದು?
ಗಾಡಿ ದುಡ್ಡು ನಂದಲ್ಲಪ್ಪ, ಆಮೇಲೆ ಹಂಗೆ ಹೇಳಿಯ.
ಹ್ಞೂ ನಿನ್ನ ನೆಂಟ್ರಲ್ಲ ಆಮೇಲೆ.
ಹ್ಞೂ ಅದೇ ಮತ್ತೆ ಆಮೇಲೆ ಗಾಡಿ ಗಾಡಿ ಕೊಡಿಸ್ತಾ ಇರೋದು ನಾನೇನಲ್ಲ, ಇವರೇ ತಗೊಳ್ತಾವ್ರೆ ಸುಮ್ಮನೆ.
ಯಾರ ದುಡ್ಡು ಕೊಟ್ರೆ ನೀನಲ್ಲ?
ನಾನಲ್ಲ, ಎಲ್ಲಿ ನಾನೇ ನಾನೆಲ್ಲಿರೋ ತಿಂತಾರಲ್ಲ ದುಡ್ಡ.
ಹಾಂ, ನಾವು ನಿನ್ನ ನಿನ್ನ ದುಡ್ಡಲ್ಲ ತಗೊಂತೀವಿ.
ಅಮ್ಮ
ಹಂಗೆ ಪಬ್ಲಿಸಿಟಿ ಮಾಡು.
ಹ್ಞೂ ಯಾಕೆ ಹೇಳು ಬಾ ಮತ್ತೆ ವಾಗ್ಲೇ ಬಟ್ಟೆ ಬಿಚ್ಚ ಕೂತಿದ್ದೀ ನಡಿ ಪಾರ್ಟಿ.
ಏನು ಏ ಹೊಸ ಗಾಡಿ ಇಲ್ಲ, ನಾವು ಸೋಮವಾರ ಕೊಡ್ತಾರೆ ನೆಕ್ಸ್ಟ್.
ಆ ಹೊಸ ಗಾಡೀಲಿ ಇವಿಲ್ಲ ಇಲ್ಲೋಡು, ಇವಾಗ ಜಸ್ಟ್ ಮಸಾಲೆ ಪುರಿ, ಹೊಸ ಗಾಡೀಲಿ ದೊಡ್ಡದಾಗಿ ಬೇರೆ.
ಹಳೆ ಗಾಡಿಲಿ ಏನ್ ಮಾಡೋದು? ಪುಣ್ಯ ಹತ್ರ ಹೋಗು.
ಬೇಡ, ಫಸ್ಟ್ ಊಟಕ್ಕೆ ನಂಗೆ ಹೊಟ್ಟೆ ಹಸಿತಾ ಇದೆ.
ಏ ಬಾರಪ್ಪ
ನೀರು ಕೊಡು, ನೀರು ಕೊಡಪ್ಪ, ನೀರು ಕೊಡೆ, ನೀರು ಕೊಡು.
ಪುಟಿ, ಅಪ್ಪಾಜಿಗೆ ನೀರಂತೆ ತಗೊಂಬರ.
ಈ ಬೊಮ್ಮಿನಲ್ಲಿ ಇದಲ್ಲ
ಮಸಾಲೆ ಪುರಿ ತಿನ್ನಕ್ ಬಂದಿದೀವಿ ಇಲ್ಲಿ,
ಇಲ್ಲ ಅವ್ರು ಹೋಯ್ತಾರ.
ಹೇಳಿದೀವಿ. ಏನ್ ಏನಕ್ಕೆ ಬಂದಿರೋದ್ ಪುಟಿ ನಾವ?
ನಾವು ಮಸಾಲೆ ಪುರಿ ತಿನ್ನಿ ಹರಿಗೂ ಕೊಡ್ಬೇಕಲ್ವಾ?
ಪುಟ್ಟಿ ಪುಟ್ಟಿ ಇಲ್ಲೊಂದ್ ಚೇರ್ ಹಾಕೊಂಡು ಅವಳೊಂದ್ ಚೇರಲ್ಲಿ ಕುತ್ಕೊಂಡು ತಿನ್ನಕ್ ರೆಡಿಯಾಗವಳೆ.
ಡ್ಯಾನ್ಸ್ ಆಡ್ತಾ ಇದ್ ನೋಡಿ.
ಒಂದ್ಸಲಿ ಒಂದ್ಸಲಿ ಬೇಜಾರು ಮಾಡಿದ್ದಾಯ್ತು, ಈಗ ಇನ್ನೊಂದ್ಸಲಿ ಬೇಜಾರು ಮಾಡ್ಬೇಕು ಅಂತಾನ.
ಕತ್ಲಲ್ಲಿ ಕಾಣಿಸ್ತಾ ಇಲ್ಲ ಪುಟ್ಟಿದು. ಈ ಮಳೇಲಿ ಬಿಸಿ ಬಿಸಿ ಪಾನಿಪುರಿ ತಿನ್ಕೊಂಡು ಮಳೇಲಿ ಅಂದ್ಕೊಂಡು ಮನೆಗೆ ಹೋಗ್ತಾ ಇದ್ರೆ ಎಷ್ಟ್ ಚೆನ್ನಾಗಿರ್ತತೆ. ಗಾಡಿ ಇವರು ಮುಂಚೆನೆ ಒಂದ್ಸಲ ಬುಕ್ ಮಾಡಿದ್ರು, ಅಂದ್ರೆ ಇದು ಆಷಾಢ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೆ ಒಂದ್ಸಲ ಬುಕ್ ಮಾಡಿದ್ರು. ಆಮೇಲೆ ಹೋಗ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ರು. ಏನಕ್ಕದು ಕ್ಯಾನ್ಸಲ್ ಮಾಡಿದ್ದು?
ಯಾರು ಆಷಾಢದ ಒಳಗಡೆ ಕೊಡಲಿಲ್ಲ, ಅದಕ್ಕೆ ಆಷಾಢದಲ್ಲಿ ಕೊಡ್ತೀವಿ ಅಂದರು.
ಹ್ಞೂ
ಅದಕ್ಕೆ ಬೇಡ ಅಂತ ಹೇಳಿ ಆ ಶೋರೂಮಲ್ಲಿ ಕ್ಯಾನ್ಸಲ್ ಮಾಡಿ ಇವಾಗ ಇಲ್ಲಿ ನಾಗಸಂದ್ರ ಅಲ್ಲಿ ಅಲ್ಲ ಇದು ದಾಸರಳ್ಳಿಗೆ ಬುಕ್ ಮಾಡಿರೋದು.
ಆಷಾಢದಲ್ಲಿ ಡೆಲಿವರಿ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಆಷಾಢ ಅದು ಕ್ಯಾನ್ಸಲ್ ಮಾಡಿ ಈಗ ಶ್ರಾವಣ ಸ್ಟಾರ್ಟ್ ಆದ್ಮೇಲೆ ಈಗ ಹೋಗಿ ಬುಕ್ ಮಾಡಿಬಿಟ್ಟು ಬಂದವ್ರು. ಇದು ಯಾವಾಗ ಕೊಡ್ತಾರಂತೆ ಡೆಲಿವರಿ?
ಭಾನುವಾರ ಇಲ್ಲ ಸೋಮವಾರ ಕೊಡ್ತಾರೆ.
ಹಬ್ಬ ಆದಮೇಲೆ.
ಹೌದು, ಹಬ್ಬಕ್ಕೆ ಕೇಳಿದೆ, ಹಬ್ಬಕ್ಕಾಗಲ್ವಂತೆ.
ಹ್ಞೂ
ಅದೇ ಇವತ್ತು ಕ್ಯಾಶ್ ಕೊಟ್ಟಿರಾಗಿರೋದು, ಚೆಕ್ ಕೊಟ್ವಿ.
ಹಾಂ ಅದಕ್ಕ
ಹಾಂ,
ಸರಿ.
ಅದು ಬ್ಯಾಂಕ್ ಕ್ಲೋಸ್ ಆದಮೇಲೆ ಹೇಳಿದ್ರು, ಕರೆಕ್ಟಾಗಿ ನಾಲ್ಕು ಗಂಟೆಗೆ ಹೇಳ್ದ.
ಏನು ನಾಲ್ಕು ಗಂಟೆಗೆ ಹೇಳ್ದ?
ಕ್ಯಾಶ್ ಕೊಟ್ಟರೆ, ಫುಲ್ ಕ್ಯಾಶ್ ಕೊಟ್ಟರೆ ಶುಕ್ರವಾರ ಕೊಡ್ತೀವಿ ಅಂತಂದ.
ಹಾಂ, ಶುಕ್ರವಾರ ಕೊಟ್ಟಿದ್ರು ಡೆಲಿವರಿ ತಗೊಳಕ್ಕೆಲ್ಲ ಆಗೋದಿಲ್ಲ, ಮನೇಲಿ ಹಬ್ಬ ಮಾಡಬೇಕಿತ್ತಲ್ಲ.
ಏ ಒಂದು ಹತ್ತು ನಿಮಿಷ ಹೋಗ್ತಾ ಬಂದಿದ್ರೆ ಆಗಿರೋದು.
ಹಾಂ
ಹಬ್ಬ ಎಲ್ಲ ಮುಗಿಸ್ಕೊಂಡು ಅವನು ನಾಲ್ಕು ಗಂಟೆಗೆ ಹಂಗಂದ.
ಹ್ಞೂ ಹ್ಞೂ
ಹ್ಞೂ ಸರಿ ಆಯಿತು, ಇನ್ನು ಕೊಟ್ಟಾಗ ಕೊಡಪ್ಪ.
ಹ್ಞೂ.
ಹ್ಞೂ ಕೊಟ್ಬಿಟ್ಟು ಬಂದೆ. ಕ್ಲಿನಿಕ್ ಬಂದಾಗ ಹಾಕ್ಕೊಡ್ತೀನಿ.
ಇವಾಗ ಬೆಳಗ್ಗೆ ತೋ ತೋರ್ಸಿದ್ನಲ್ಲ ಅಕ್ಕಿಗೆ ನೆನೆಸಿದ್ವಿ, ಅದನ್ನು ರುಬ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಹರಿಗೆ ಪುಟ್ಟಿಗೆ ಏನೋ ಸ್ವಲ್ಪ ಏನಾದ್ರು ತಿನ್ನಂಗಿದ್ರೆ ತಿನ್ನಿಸ್ಬಿಟ್ಟು ಮಲ್ಕೊಳ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.
ಓ.